ಅತ್ತಿದು ಏನತ್ತಿದೆ ಅಲ್ಲವ, ಏನು ಹಿಂಗೆ ಯಾರಿಗೆ ಮದುವೆ ಮಾಡಿರಿ, ಇದೇನು ಹಿಂಗೆ ಆಡ್ತಾಯಿದ್ರಿ? ನಿನ್ಗೆ ಕಣವ, ನಿನಗೆ ಮದುವೆ ಮಾಡಕ್ಕೆ ನಿಮ್ಮ ಅತ್ತೆನೂ ನಿಮ್ಮ ಅವನು ತೀರ್ಮಾನ ಮಾಡವ್ರೆ. ಆ ಅಜ್ಜಿ ನೋಡಮ್ಮ, ಅತ್ತೆ ನೋಡಿಯತ್ತೆ ಹಂಗಂತದೆ. ಅತ್ತೆ ಏನತ್ತಿದೆ ಅಲ್ಲವ? ಅಯ್ಯೋ ಏನು ಇಲ್ಲ ಸುಮ್ಮನಿರು, ನಿನ್ಗೆ ಗೊತ್ತಾಕಿಲ್ಲ. ಇಲ್ಲ ಅವನು ಅದೆಲ್ಲೋದ್ರೆ ಗೊತ್ತಿಲ್ಲ, ಸುಮ್ಮನಿರು. ಅವನಿಗೆ ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟು ನಿಮ್ಮ ಮಾವ ನಾವು ಎಲ್ಲ ಮಾತಾಡ್ಕೊಂಡಿವಿ ಆಯ್ತಾ? ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಆಯ್ಕಿಲ್ಲ ಗೀಕಿಲ್ಲ ಅನ್ಬೇಡ ನೀನು. ಸುಮ್ಮನೆ ಆಯ್ತಿದೆ ಅನ್ಕೊಂಡು ಸುಮ್ಮನಿರು ನೀನು. ಹಂಗಾರೆ ನಮ್ಗೇನು ಬುದ್ಧಿ ಇಲ್ವಾ ಮದುವೆ ಮಾಡ್ಬೇಕು ನಿನಗೆ? ಮದುವೆ ಮಾಡ್ಬಿಟ್ಟ ಬಂಗಾರೆ ನಮ್ಗೆ ಗೊತ್ತಿಲ್ವಾ? ನಮ್ಗೆ ಗೊತ್ತಿಲ್ವಾ ಹೇಳು? ಯಾಕೆ ತಲೆಗೆಡ್ಸ್ಕೊಂಡು ನೀನು? ಹಂಗಾರೆ ನಮ್ಗೇನು ಗೊತ್ತಾಗಕ್ಕಿಲ್ವಾ? ನಾವೆಲ್ಲ ಇದು ಮಾಡ್ಕೊಬೇಡ ನೀನು, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಏನು ಕಾಣ್ದೋದಳಂಗೆ ಸುಮ್ಮನಿರೋದು ಕಲಿ. ಅವನಿಗೆ ಬುದ್ಧಿ ಕಲಿಸ್ತಾರ ಆಯ್ಕಿಲ್ಲ, ಅವ್ನಿಗೆ ಯಾವನ್ ದಾರಿಗೆ ಹೋಗಿ ಅವ್ನಿಗೆ ಬುದ್ಧಿ ಕಲಿಸ್ಬೇಕು, ಸುಮ್ಕಿರು, ಗೊತ್ತಾಯ್ತದೆ. ಅವ್ನು ಇಷ್ಟ ಬಂದಂಗೆ ಅವನ್ನ ಆಡ್ದಂಗೆ ಆಡ್ಕೊಂಡಿರು ಅಂತ ಬಿಟ್ಬಿಟ್ರೆ ಎಚ್ಕತಾನಪ್ಪ ಇನ್ನುವೇ. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ ನೀನು. ಯಾಕೆ ತಲೆಗೆಡ್ಸ್ಕೊಂಡಿಯೇ? ಸುಮ್ಮನಿರು, ಹೆಂಗೆ ಬುದ್ಧಿ ಕಲಿಸ್ಬೇಕು ಏನು ಅನ್ನೋದನ್ನ ಗೊತ್ತು ಕಣ. ಅದೇ ಹಂಗಲ್ಲ ಕಣತೆ, ಬೇರೆ ಥರದಲ್ಲೂ ಬುದ್ಧಿ ಕಲಿಸ್ಬೋತಾನೆ, ಈ ಥರ ಎಲ್ಲ ಬುದ್ಧಿ ಕಲ್ಸರತೆ. ಅಲ್ಲ ಕಲೆ ತಾಯಮ್ಮ, ನಿಮ್ಮ ಅತ್ತೆಗೂ ನಿಮ್ಮ ಅವನಿಗೂ ಗೊತ್ತಾಗಕ್ಕಿಲ್ವ, ಬುದ್ಧಿ ಇಲ್ವ ಹಂಗಾರ ಅವ್ರಿಗೆ? ಆ ನೀನು ಸುಮ್ಮನೆ ಬಾಯಿ ಮುಚ್ಕೊಂಡಿರೋದು ಕಲಿ. ಅವು ನಮ್ಗೆ ಏನು ಮಾಡಬೇಕು ಮುಟ್ಬೇಕು ಅನ್ನೋದೆಲ್ಲ ಗೊತ್ತು, ಮಾಡ್ತೀವಿ. ನೀನು ಸುಮ್ಮನಿರು, ನೀನು ಜಾಸ್ತಿ ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ. ಹಂಗಾರೆ ನಮ್ಮೇಲೆ ನಂಬಿಕೆ ಇಲ್ವವ ನಿನಗೆ? ನೋಡು, ನಾವು ಏನು ಮಾಡಿದ್ರು ನಿನ್ನ ಸಂಸಾರ ಸರಿಯಾಲಿ ಒಳ್ಳೇದಾಗ್ಲಿ ಅಂತ ಮಾಡ್ತೀನಿ ಹೊರ್ತು ಕೆಟ್ಟದಾಗ್ಲಿ ಅಂತ ಮಾಡಕ್ಕಿಲ್ಲ. ಸುಮ್ಮನಿರು, ಎಲ್ಲ ನೀನು ಒಳ್ಳೇದಕ್ಕೆ ಮಾಡ್ತಿರೋದಕ್ಕೆ ನಾವೇ. ಅದೇ ಗೊತ್ತು ನನಗೆ ಪಾಪ, ನೀವು ಎಷ್ಟೆಲ್ಲ ಇದು ಮಾಡ್ತಿದ್ರಿ ಅಂದ್ಬಿಟ್ಟು ನೀವು ಹೇಳಿದ್ ಕೇಳ್ಬಿಟ್ಟು ನನಗೆ ಗಾಬರಿನೇ ಹಿಡ್ದೋಯ್ತು. ನಾಳೆಗೆ ಗಣ್ಣವ್ರು ಬರ್ತಾರೆ ರೆಡಿ ಆಗು ಅಂದ್ರಲ್ಲ, ಒಂಥರ ಹೆದ್ರಿಕೆನೇ ಆಗೋಯ್ತು. ನಮ್ಗೆ ಗೊತ್ತಿಲ್ವ ಹಂಗಾರೆ ಸುಮ್ಮನಿರು ಮಗ, ನೀನು ತಲೆಗೆಡ್ಸ್ಕೊಬೇಡ ನೀನು. ನನ್ನ ಮಗನಿಗೆ ಬುದ್ಧಿ ಕಲಿಸ್ಬೇಕು ಸುಮ್ಕಿರು. ಆ ಥರ ಆಡ್ತಾನೆ. ಆಳೆ ಪ್ರೀತಿ ಮನೆಗೆ ಹೋಗಿದ್ದಂತೆ, ಹಿಂಗೆ ಅಪ್ಪನ ಅಮ್ಮ ನಿಂಗೆ ಮದುವೆ ಮಾಡ್ತೀವಿ ಅಂತವ್ರಲ್ಲ, ಗೊತ್ತಾಗಕ್ಕಿಲ್ವಾ? ಮಾನ ಮರುದಿ ಪ್ರಶ್ನೆ ಅಲ್ವಾ, ಹಂಗೆ ಹಿಂಗೆ ಅಂತವ ಕೇಳಕ್ ಹೋಗಿದ್ದಂತೆ ಕಣ್ಮಗ. ಓ ಹೋಗಿದ್ನಂತವ್ವ, ಕಡತೆ ಹೋಗಿದ್ನಂತೆ. ಹೋಗ್ಬಿಟ್ಟು ಏನು ಒಸಿ ಅಲ್ವಂತೆ ಪ್ರೀತಿಗೆ, ಹಾಗೂ ಏನು ಗೊತ್ತಾಗಕ್ಕಿಲ್ವಾ, ತಿಳುವಳಿಕೆ ಇಲ್ವಾ, ಅಪ್ಪನಿಗೂ ಅಮ್ಮನಿಗೂ ಬುದ್ಧಿ ಇಲ್ವಾ, ಏನು ಸಣ್ಣ ಐಕ್ಲಂಗ ಆಡ್ತಾರಲ್ಲ ಹಂಗೆ ಹಿಂಗೆ ಅನ್ಕೊಂಡು ಏನು ನಿಂತಿದ್ದಂತೆ ಅಷ್ಟು ಮಟ್ಕ ಆಡ್ಕೊಂಡು. ಓ ಊರ ಹತ್ಕೊಂಡದೆ ಅನ್ನು ಹಂಗಾರೆ, ಊರ ಹತ್ಕೊಳ್ಳಿ ಊರ ಹತ್ಕೊಳ್ಳಿ ಹೇಳ್ಬೇಕಾಗಿತ್ತು ಅವಳುವೆ, ನ್ಯಾಯತ್ವಾಗಿ ಬಾಳ್ಸು ನಿನ್ನ ತಾಕತ್ತಿರೋನಾದ್ರಿ ಅಂದ್ಬಿಟ್ಟು ಹೇಳುದ್ಲಂತೆ ಹೇಳುದ್ಲಂತೆ. ನ್ಯಾಯತ್ವಾಗಿ ಬದುಕತ್ ಕಲಿ ನೀನು, ನ್ಯಾಯವಾಗಿ ಬುದ್ಧಿ ಕಲಿ, ಯಾರು ಬೇಡ ಅವತಾರಗಳ ನೀನು. ನೀನು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರೆ ಅಪ್ಪನ ಅಮ್ಮನ ಯಾಕೆ ಈ ಥರ ತೀರ್ಮಾನ ತಕತ್ತಿದ್ರು? ಈಗಲೂ ಹೇಳು ಬೇಕಾರೆ, ನೀನು ನೀನು ಇರ್ತಿ ಚೆನ್ನಾಗಿ ನೋಡ್ಕೊಂಡಿರ್ತೀನಿ, ಅವ್ರಿಗೂ ಚೆನ್ನಾಗಿರ್ತೀನಿ ಅಂತ ಹೇಳು. ನಾನು ಹೇಳ್ಬಿಟ್ಟು ಬೇಡ ಅಂತೀನಿ ಅಂತ ಎಲ್ಲವ ಹೇಳ್ತೀನಿ ಅಂತ ಅಂದ್ಲಂತೆ. ಮಾತ್ರವ ಏನು ಮಾಡಿದ್ರು ಬೇ ಅವಳು ಬೇಡ ನನಗೆ ಬೇಡ, ಅವಳನ್ನ ಬೇಕಾದ್ರೆ ಮದುವೆ ಮಾಡ್ಕ, ಅವ್ರ ಡೈವರ್ಸ್ ಕೊಟ್ಟು ಕಳಿಸ್ಬಿಡದೆ, ಆಮೇಲೆ ಬೇಕಾದ್ರೆ ಅವ್ರ ಎಲ್ಲರೂ ಮದುವೆ ಮಾಡ್ಕೊಳ್ಳಿ. ನನ್ನ ಫ್ರೆಂಡ್ಗಳೆಲ್ಲ ರೇಗಿಸ್ತಾರೆ, ನಿನ್ನ ಇರ್ತಿ ಮದುವೆ ಅಂತಲ್ಲ ಹಂಗೆ ಹಿಂಗೆ ಅಂತಾರೆ, ನಂಗೆ ನಾಚಿಕೆ ಆಯ್ತದೆ. ಬೇಕಾದ್ರೆ ಅವ್ರ ಊರಲ್ಲಿ ಏನಾದ್ರು ಮಾಡ್ಕೊಳ್ಳಿ, ನಮ್ಮೂರಲ್ಲಿ ಮಾತ್ರ ಬೇಡ, ಇವ್ರಿಗೇನು ಬುದ್ಧಿ ಇಲ್ವಾ ಹಂಗೆ ಹಿಂಗೆ ಅಂತ ಏನಾರು ಮಾತಾಡ್ತಂತೆ. ಅವಳು ಸರಿಯಾಗಿ ಹೇಳಿ ಹೇಳಿ ಸರಿಯಾಗಿ ಹೇಳಿ ಕಳ್ಸದ್ಲಂತೆ. ನೀನು ಆಯ್ತವಾಗಿರೋ ಅಮ್ಮನ ಅಪ್ಪನ ಯಾಕೆ ಇಷ್ಟೊಂದು ತಲೆಗೆಡ್ಸ್ಕೊತಿದ್ರು, ನಿನ್ನಿಂದ ಐತ ಇವತ್ತು ಅವ್ರಿಗೆ ನೆಮ್ಮದಿಲ್ದಂಗೆ ಮಾಡಿದ್ಯಲ್ಲ ಹಂಗೆ ಹಿಂಗೆ ಚಂದ ತೊಳಲಂತೆ ಇವಳುವೆ. ಅಲ್ಲಕ್ಕಂತ ಇವನ್ಗೇನು ಬಂದಿರೋ ಮಲ್ಲಾಗ್ರು ಬಂದಿದ್ದದ, ಕಲಿಸ್ಬೇಕು ಕಲಿಸ್ಬೇಕು ಬುದ್ಧಿ ಯಾಕಂತ ಸುಮ್ಕಿರು, ಕಲಿಸ್ನಿಲ್ಲ ಅಂದ್ರೆ ಆಯ್ಕಿಲ್ಲ, ಕಲಿಸ್ಬೇಕು. ಈಗ ಹೆಂಗೆ ಕಲಿಸ್ತಾ ಇದ್ದೀರೋ ಹಿಂಗೆ ಕಲಿಸಿ ಸರಿ ಕಣ. ಓ ಅವನು ಹೆಂಗೆ ಅನ್ಕೊಂಡು ಬೇಜಾರು ಮಾಡ್ಕೊಂಡಿದ್ದಂತೆ ಮಾತ್ರವ. ಇವಳು ಆಯ್ತು ಚೆನ್ನಾಗಿರ್ತೀನಿ ಬಿಡು ಅಂತ ಏನಾದ್ರು ಹೇಳಿದ್ರೆ ಏನಾದ್ರು ಮಾಡ್ಬೋದು ಕಣತೆ, ಏನು ಹೇಳಕ್ಕಿಲ್ವಲ್ಲ. ಕತೆ ಕರ್ಮ ಕಣ, ಹಾಕೋದ್ಕೆ ಏನು ಬಂದಿದ್ದೋ ಮಲ್ಲಗ್ರ ಕಾಣೆ ಕಣ, ಏನಾರು ಅಲ್ಲಿ ಅವ್ವ ನಿನ್ನ ಒಳ್ಳೆದ್ಕೆಯ ಎಲ್ಲನೂ ಮಾತಾಡಿವಿ, ಎಳ್ಳೆ ಮಣಿಗೆ ಗಾಬರಿ ಆಯ್ತದೆ ನೋಡ್ ಮಗ. ನಾವು ಹೇಳಿವೆ ಐನೂರ್ಗೂ ಈ ಥರ ಈ ಥರ ಇವನು ಬುದ್ಧಿ ಕಲ್ಸಕ್ಕೆ ಅಂದ್ಬಿಟ್ಟೆಯ ನಾವು ಇಷ್ಟೆಲ್ಲ ಮಾಡ್ತಿರೋದು. ಇವನು ಏನು ಮಾಡಿದ್ರು ಸರಿ ಆಯ್ತಿಲ್ಲ, ಅದಕ್ಕೆ ಇದೊಂದು ಪ್ರಯತ್ನ ಮಾಡೋದಂತ ಮಾಡ್ತೀವಿ ಐನೂರೇ, ನೀವು ನಮಗೆ ಸಪೋರ್ಟ್ ಮಾಡಿ ಅಂತವ ನಿಮ್ಮ ಅಪ್ಪನು ನಿಮ್ಮ ಮಾವನು ನಾನು ಕೇಳ್ಕೊಂಡು. ಅದಕ್ಕೆ ಯಾಕಂತ ಸುಮ್ಮನಿರು. ಈಗ ಗಂಡು ಬಂದರು ಅದು ಏನು ಮದುವೆ ಆಗಕ್ಕೆ ಬರೋಕಿಲ್ಲ, ಅವ್ರಿಗೆ ಗೊತ್ತಿರೋರು ಯಾರೋ ಒಬ್ರು ಕರ್ಕೊ ಬರ್ತೀವಿ ಅಂದವ್ರೆ. ಸುಮ್ಮನಿರು, ನೀನು ಯಾಕೆ ತಲೆಗೆಡ್ಸ್ಕೊಂಡಾಗ ನಮ್ಗೆ ಗೊತ್ತಿಲ್ವಾ? ನೀನು ಮದುವೆ ಮಾಡ್ಕೊಳ್ಸ್ಬಿಟ್ಟವ. ನಾನು ಸೊಸೆ ಮಾಡ್ಕೊಂಡು ಚೆನ್ನಾಗಿ ಇರ್ಸ್ಕೋಬೇಕು ಅಂತ ಕನ್ಸ್ ಕಟ್ಕೊಂಡು ಕುಂತೀನಿ. ನನ್ನ ಮಗನ ಕೊಟ್ಟುವೆ ಚೆನ್ನಾಗಿರ್ಲಿ ಅನ್ನೋದೇ ನನ್ನ ಆಸೆ. ಇಲ್ಲಾಂದ್ರೆ ಅಷ್ಟೊಂದು ತೊಂದರೆ ತಗೊಂಡು ಇಸು ತಗೊಂಡು ಅವ್ನು ಬೇಡ ಅಂದ್ರು ಯಾಕೆ ಮದುವೆ ಮಾಡ್ಕೋಬೇಕಾಗಿತ್ತು ನಿನ್ನ? ಇನ್ನೊಬ್ರ ಮನೆ ಕಳ್ಸ್ಬಿಡಕ್ಕಾದ್ರೆ ಮಾಡ್ಕೊಬರ್ತಿದ್ದೆ ನಾನು. ಏನೋ ನಮ್ಮ ಮನೇಲಿ ಇರಲಿ, ನಮ್ಮ ಮನೆ ಭಾಗ್ಯದ ಲಕ್ಷ್ಮಿ ಹಿಂಗೆ ಮನೇಲಿ ಅವಳೆ ಅನ್ಕೊಂಡು ನಾವು ಖುಷಿ ಪಡ್ತೀವಿ. ನೀನು ಚೆನ್ನಾಗಂತೀಯೇ ಬಿಡು, ಆ ಥರ ಎಲ್ಲ ನೀನು ತಿಳ್ಕೊಳಕ್ಕೆ ಹೋಗ್ಬೇಡ. ನೀನು ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡಕ್ಕಿಲ್ಲ, ಸರಿಯವ? ಸರಿ ಅತ್ತೆ, ಆಯಿತು. ನಿಜವಾಗ ನಂಗೆ ಗಾಬರಿನಾಗ ಹೋಯ್ತು, ಇದ್ಯಾಕಪ್ಪ ಹಿಂಗೆ ಆಡ್ತಾಯಿದಾರು ಅಂದ್ಬಿಟ್ಟು. ಹಂಗನ್ನೋದಾಗಿದ್ರೆ ಅವ್ನು ಬಿಟ್ಬಿಟ್ಟು ಮದುವೆ ಆಗೋದಾಗಿದ್ರೆ ನಾನು ಯಾಕತ್ತೆ ಅವ್ನು ಬೇಡ ಅಂದ್ರು ನಾನು ಅವನೇ ಆಗಬೇಕು ಅಂತ ಆಗಿದ್ದು. ಪ್ರೀತಿಸೋದಕ್ಕೆ ಮೋಸ ಮಾಡಬಾರ್ದು ಅಂದ್ಬಿಡ್ತಾನೆ. ನಾನು ಅಷ್ಟೆಲ್ಲ ಇದು ಮಾಡಿದ್ದು. ಅಷ್ಟೊಂದು ಆಸೆ ಇಟ್ಕೊಂಡಿದ್ದೀನಿ ಯಾಕೆ ಹೇಳಿ? ಇವತ್ತಲ್ಲ ನಾಳೆ ಸರಿ ಐತಾರೆ ಸರಿ ಐತಾರೆ ಅಂದ್ರೆ ಇವ್ರು ಯಾಕೋ ಬದಲಾವಣೆನೇ ಇಲ್ಲ ಕತೆ ಬಿಡಿಯತ್ತೆ. ಅಯ್ಯೋ, ನನ್ನ ಮಾತು ಕೇಳು ಮಗ, ಅವ್ನು ಏನಾರು ಮಾಡ್ಕೊಳ್ಳಿ ಏನಾರು ಬಿಟ್ಕೊಳ್ಳಿ, ನೀನು ಯಾಕೆ ತಲೆಗೆಡ್ಸ್ಕೊಂಡಿ ನೀನು? ಸುಮ್ಮನಿರು, ನಮ್ಗೆ ಹೆಂಗೆ ಮಾಡಬೇಕು ಏನು ಮುಟ್ಬೇಕು ಅನ್ನೋದು ಗೊತ್ತು, ನೀನು ತಲೆಗೆಡ್ಸ್ಕೊಂಡ ಸುಮ್ಕಿರು. ಸರಿ ಅತ್ತೆ, ಆಯಿತು ಬಿಡಿ, ನಿಮ್ಗೆ ಗೊತ್ತಿಲ್ವತ್ತೆ, ನೀವು ಹೆಂಗೆ ಹೇಳ್ತೀರ ಅಂತ ಕೇಳ್ಕೊಂಡು ಇರ್ತೀನಿ ನಾನು. ನನಗೆ ನಾ ಮುಂದಕ್ಕೆ ಏನು ತೊಂದರೆ ಆಗದವ್ರು ಸಾಕು ಕಣತ್ತೆ, ಏನೋ ಒಂದು ಒಳ್ಳೇದಾದ್ರು ಸಾಕು, ಇವ್ರು ನನ್ನ ಅರ್ಥ ಮಾಡ್ಕೊಂಡು ನನ್ನ ಜೊತೆ ಬಾಳಂಗಾದ್ರೂ ಸಾಕು ಕಣತ್ತೆ. ಅಷ್ಟು ಬಿಟ್ಟರೆ ನನಗೆ ಇನ್ನೇನು ಇಲ್ಲ. ನಾವೇ ಅದಕ್ಕೆ ಇಷ್ಟೊಂದು ಒದ್ದಾಡ್ತಿರೋದು ಕಣ್ಮಗ, ಅದಕ್ಕೆ ಹಂಗೆ ಒದ್ದಾಡ್ತಿರೋದು ನಾವು. ಇನ್ಯಾಕೆ ಇನ್ನೇ ಕೇಳು, ನಾವು ಏನೋ ಒಂದು ಒಳ್ಳೇದಾಗಲಿ ಅನ್ನೋದೇ ನಮ್ಮ ಉದ್ದೇಶ, ಸರಿಯಾ? ಇಲ್ದ ಹೋದ್ರೆ ಅವ್ನಿಗೆ ಬುದ್ಧಿ ಕಲ್ಸಕ್ಕಾಗದ ನಿಂಗೆ? ನಾವು ಕಲ್ಸೋ ಗೊತ್ತು, ಅದಕ್ಕೆ ನಿಮ್ಮ ಮಾವ ನಾವೆಲ್ಲ ಮಾತಾಡ್ಕೊಂಡೆ ಮಾಡ್ತಿರೋದು. ನೀನು ಸಾಕಿರ್ಬೇಡ ನೋಡು, ಇವ್ರಿಗೂ ಇಷ್ಟ ಇಲ್ವೇನೋ ಹಂಗೆ ಹಿಂಗೆ ಅಂತ ಅನ್ಸ್ಬಿಡ್ದು. ನೀನು ಕೂಸು ಕೂಸಿಂದಿರ್ಬೇಕು, ಅವನಿಗೆ ತಿಕ್ಕಮಕ್ಕೆಲ್ಲ ಉರಿಬೇಕು ಚೆಂದಾಗಿ, ಆಯ್ತಾ? ಯಾಕಾರೆ ನಾನು ಇರ್ತೀನಿ ಇಷ್ಟೊಂದ ಮಾಡ್ಕೊಬಿಟ್ನಪ್ಪ ಅನ್ಸ್ಬೇಕು. ಹಂಗೆ ನೀನು ಹೆಂಗಿರ್ಬೇಕು ಹಂಗಿರು, ನೀನು ಮಾಡೋ ಪ್ರಯತ್ನ ವ್ಯರ್ಥ ಆಗೋಯ್ತದಿಲ್ಲ ಅಂದರೆ. ಸರಿ ಆಯಿತು ಬಿಡಿಯತ್ತೆ, ನನ್ನಿಂದ ಯಾವುದೇ ಥರದ ತೊಂದರೆ ಆಗೋದು ಬೇಡ ಪಾಪ, ಇಷ್ಟೊಂದು ಶ್ರಮ ಪಡ್ತಾ ಇದ್ದೀರಿ ನಮ್ಮನ್ನು ಒಂದು ಮಾಡಬೇಕು ಅಂದ್ಬಿಟ್ಟು. ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೀನಿ. ಸರಿ ಸರಿ, ಕೂಸು ಕೂಸಿಂದವ ನಗ್ ನಗಿತಾ ಇರಬೇಕು ಕಣವ, ಆಯ್ತಾ? ಅವ್ನಿಗೆ ಯಾವುದೇ ಥರದಲ್ಲೂ ಗೊತ್ತಾಗ್ಬಾರ್ದು, ಆ ಥರ ಇರು. ಸರಿ ಅಜ್ಜಿ, ಆಯಿತು ಕಣಜ್ಜಿ, ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೀನಿ ನಾನು. ಸರಿ ಕಣವ, ಆಯಿತು. ಅಲ್ಲ ಕಣತೆ, ಇಂಥ ಹುಡುಗಿಗೆ ಮೋಸ ಮಾಡಕ್ಕೆ ಮನ್ಸೋದು ಹೆಂಗಾರು ಬಂದದತ್ತೆ ಅವ್ನಿಗೆ? ಹೆಂಗೆ ಮೋಸ ಮಾಡಕ್ಕೆ ಮನ್ಸು ಬಂದದು? ಥೂ, ನನಗೆ ಹೊಟ್ಟೆ ಉರಿತದೆ ಕಣತೆ, ನೀವೇನಾರು ಅನ್ಕೊಳ್ಳಿ. ಇನ್ನೇನವ್ವ ಪಾಪ, ಅವೇನು ನೋಡಿದ್ರೆ ಅಷ್ಟು ಆಸೆ ಪಡ್ತದೆ ಅವನ್ನ. ಆ ತೊಡಗಾಲನ್ಗೆ ಏನು ಕೇಳಿ ಬಂದಿರೋದು, ಏನು ಕೇಳಿ ಬಂದಿರೋದು ತಾಯಮ್ಮ? ಅಯ್ಯೋ ಕಾಣೆ ಕಣವ್ವ. ಅದ್ರ ಜೊತೆ ಭಾಳ ಯೋಗ್ಯತೆ ಇಲ್ಲ ಕಣ್ ಸುಮ್ಕಿರಿ ಈ ಮುರುವನ್ಗೆ. ಈ ಮುರುವ ಭಾಳ ಕಲಿಬಾರ್ದೆ ಕಲ್ತು ಬಿಟ್ಟವನೇ ಕಣವ್ವ. ಅಲ್ಲ ಕಂತಾಯಿ, ನಾನು ಹೇಳೋದೊಂದು ನಿಜವಾಗ್ಲೂ ಅವ್ರ ಕೊಳ್ಳೆಗಾಲವ್ರು ಸಾಕಿರೋ ತಾನೇ, ಒಂದು ತಳ್ಕು ಬಳ್ಕು ಗೊತ್ತಿಲ್ಲ. ಅಷ್ಟು ಒಳ್ಳೆ ಜನ ಅಂಥದ್ರಲ್ಲಿ ನಾವು ನೋಡ್ದಂಗೆ ಅವರು ತಾನೇ ಅಂತ ತೊಟ್ಕೊಂಡು ಜನ ಅಲ್ಲ. ಅವ್ರು ಸಾಕಿರೋ ಮಗ ಹೆಂಗಿರ್ಬೇಕು ಪಾಪ, ಆರ್ಕೋದವ್ರಲ್ಲ ಮೂರಕ್ಕೆ ಬಂದವರಲ್ಲ, ಅಷ್ಟು ನಿಯತ್ತಾಗ ಅವ್ರೆ. ಇವನು ಅವ್ರ ಜೊತೆ ಬೆಳೆದಿರೋನು ಒಳ್ಳೆ ಬುದ್ಧಿ ಕಲಿಬೇಡ್ದ, ಹಿಂಗ ಕಲಿಯೋದು ಅದೇನೋ ಕಾಣಪ್ಪ. ಕಲ್ತಾರೆ ಕಲ್ತ ಸುಮ್ಕಿರತ್ತೆ ಕಲೀಲಿ. ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ಗೊತ್ತು, ನಮಗೆ ಬುದ್ಧಿ ಕಲ್ಸಕ್ಕೆ ಬರ್ತಾನೆ, ಅವ್ನಿಗೆ ಹೆಂಗೆ ಕಲಿಸ್ಬೇಕು ಅನ್ನೋದು ನಮಗೂ ಗೊತ್ತು, ಕಲ್ಸಕ್ಕಾಯ್ತ ಸುಮ್ಕಿರಿ, ಅದಕ್ಕೆ ತಲೆಗೆಡ್ಸ್ಕೋಬೇಕು. ಕಾಣೆ ಕಂತಾಯಿ ಕಾಣೆ.
ಏನೋ ಈ ಪೇಟಾರೆ ನೋಡದ ಏನಂದನು ಏನು ಅಂತ. ಪಾಪ ಇವೆಣ್ಣುವೆ ಒಳ್ಳೆ ಮಗಳು. ಅಯ್ಯೋ ತೊಡಗಾಲ ಏನು ಬುದ್ಧಿ ಕಲ್ತಿದ್ದನೋ ಕಾಣೆ. ಕೇಡು ಕೇಡು ಕಲ್ತಾನೆ, ಕೇಡ್ಗಾಲ್ ಬುದ್ಧಿಯ, ಕೇಡ್ಗಾಲ್ ಬುದ್ಧಿ ಕಲ್ತಾನೆ, ಕೇಡು ಬುದ್ಧಿಯ. ಏನು ಮಾಡಿರಿ? ಅಯ್ಯೋ ಏನು ಮಾಡಂಗಿಲ್ಲ ಕಣ್ ಬಿಡ್ರವ್ವ, ಏನು ಮಾಡಂಗಿಲ್ಲ ಕಣ. ಇನ್ನೇನು ಮಾಡಂಗಿದ್ದದು ನೋಡದ ಹೋಗು. ಈಗ್ಲಾರೇ ಒಟ್ಟು ಉರ್ಕೊಂಡದೆ ಬೆಂಕಿ ಹತ್ಕೊಂಡದೆ ಕಣ ಸುಮ್ಕಿರು. ಅವ್ರ ಅಕ್ಕನ ಮನೆಗೆಲ್ಲ ಹೋಗಿ ಹಿಂಗೆ ಮದುವೆ ಮಾಡ್ತಾವ್ರೆ ಅಂತ ಹೇಳವ್ನೆ ಅಂದರೆ ಒಟ್ಟು ಉರ್ಕೊಂಡದೆ ಬೆಂಕಿ ಬಿದ್ದದೆ ಅಂತಾನೆ ಅರ್ಥ ಅಲ್ವಾ? ನಿಜ ನಿಜ ನಿಜ, ನಿಮ್ಮ ಮಾತು ನಿಜ. ಹಂಗೆ ಆಗದೆ ಅವನಿಗೆ. ಅದೆಲ್ಲ ಹೋಗವನೆ ಅಂದರೆ ಭಾಳ ಹೊಟ್ಟೆ ಉರ್ಕೊಬಿಟ್ಟವನೆ, ಹಿಂಗೆ ಮಾಡ್ತಾವ್ರಲ್ಲ ಮದುವೆ ಅಂತವ. ಅದಕ್ಕೆ ಪ್ರೀತಿ ಇದ್ದದು ಇಲ್ಲ ದುಡ್ಡು ಕಾಸು ಖರ್ಚು ಮಾಡ್ತಾರೆ ಅಂತಾನೆ ಹೊಟ್ಟೆ ಉರ್ಕೊಂಡನು. ಏನು ಹೇಳಕ್ಕಾಗಿಲ್ಲ ಒಟ್ಟಿಗೆ. ಅಯ್ಯೋ ಏನು ಕತೆ ಏನೋ ಬಿಡ್ತಾಯಿ ಅತ್ತಾಗಿ ತಲೆಗೆಡ್ಸ್ಕೊಬೇಡ. ಇನ್ನೇನು ಮಾಡಿ ಇನ್ನೇನು ಮಾಡಿ ಬಿಡು ಅತ್ತಾಗೆ. ಅಯ್ಯೋ ಮಾಡೋದೆಲ್ಲ ಮಾಡ್ತೀವಿ ಅತ್ತೆ, ಅದ್ರ ಮೇಲೆ ಮಿಕ್ಕಿದ್ದು ಅವ್ನು ಏನು ಮಾಡಿ ನಾವು ಏನು ಮಾಡಂಗಿದ್ದದು? ಅದ್ರ ಮೇಲೆ ಮಿಕ್ ಮಿರಿಕ್ ನಾವೇನು ಮಾಡಂಗಿರೋದು ಹೇಳಿ? ತಲೆಗೆಡ್ಸ್ಕೊಳಕಿಲ್ಲ ಕಣತ್ತೆ. ಸಮಾಸು ಸುಮ್ಮನಿರು ನೋಡದ. ಆ ಭಗವಂತ ಅವನೇ ಒಂದು ಒಳ್ಳೆ ಬುದ್ಧಿ ಕೊಡಲಿ ಅಂತವ ನಾನು ಕೇಳ್ಕತ್ತೀನಿ ಕಣವ, ಕೇಳ್ಕತ್ತೀನಿ. ಸರಿ ಅತ್ತೆ, ಒಂಚೂರು ಅಲ್ಲಿ ತಕಾರ ಓಟ್ ಬರ್ತೀನಿ. ಹೋಗ್ಬಿಟ್ಟು ಬಾ ಒಂದು ಇಡಿಯ. ಅವರೇ ಕೈ ಕುಯ್ಕ ಬ ಎಳೆ ಎಳೆಯವ ಉಪ್ಪೆಸರು ಮಾಡ್ಸಾಕಾಯ್ತದೆ. ಉಪ್ಪೆಸರು ಉಣ್ಣಂಗಾಗದೆ. ಎಳೆ ಎಳೆವೇ ಇರೋದು, ಇನ್ನೂ ಬಲ್ತಿಲ್ಲ ಹಂಗುವೆ. ಅವಳು ಚಿತ್ಕೋರೆ ಸಾರು ಮಾಡ್ಬೋದು, ಕುಯ್ಕ ಬನ್ನಿ ಅಂತಿದ್ಲು. ಎಲ್ಲ ಇನ್ನೂ ಎಳೆ ಕಣತೆ, ಉಪ್ಸಾರು ಆಯ್ತವೆ ಒಟ್ಟಿಗೆ. ಕುಯ್ಕ ಬಂದು ಕೊಡು ಮತ್ತೆ ಮಾಡ್ಲಂತೆ. ಹಾಂ ಸರಿ ಅತ್ತೆ, ಆಯಿತು, ಕುಯ್ಕ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.